ಎಲ್ಲ ಸೇರಿರೋರ್ಗೆಲ್ಲ ಎಲ್ಲರಿಗೂ ವಿಷಯ ಕೇಳಿಸ್ತಾ?
ವಿಡಿಯೋ ಆಗ್ತಿದೆಯಲ್ಲ.
ಇವತ್ತೇನು ಡಾಕ್ಟರ್ ಮೇಲೆ ರೇಪ್ ಅಂಡ್ ಮರ್ಡರ್ ಆಗಿದೆ, ಆ ವಿಚಾರವಾಗಿ ಇವತ್ತು ಧ್ವನಿ ಎತ್ತಿ ಸಾರ್ವಜನಿಕರು ಯಾವುದೇ ಪಕ್ಷ, ಪಾರ್ಟಿ, ಸಂಘ ಸಂಸ್ಥೆಗಳಿಂದ ಇಲ್ಲಿ ಯಾರು ಬಂದು ಸೇರ್ಕೊಂಡಿಲ್ಲ.
ಹಾ, ಹೇಳ್ ಗುರು ನೀನು.
ಎಲ್ಲ ಸಾರ್ವಜನಿಕರು ಒಬ್ಬ ಅಣ್ಣನಾಗಿ, ಒಬ್ಬ ತಮ್ಮನಾಗಿ, ಒಬ್ಬ ತಂದೆಯಾಗಿ, ಒಬ್ಬ ಸ್ನೇಹಿತನಾಗಿ ಈ ರೀತಿಯಾಗಿ ಬಂದು ಇವತ್ತು ಸೇರ್ಕೊಂಡು ಇಲ್ಲಿ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಏನು ಅಂತಂದ್ರೆ, ಸಾರ್ವಜನಿಕರು ಎಲ್ಲೇ ಹೆಣ್ಮಕ್ಳ ಮೇಲೆ ಅನ್ಯಾಯ ಆದಾಗ ಅದನ್ನ ಖಂಡಿಸುವಂತದ್ದು ಸರ್ಕಾರ ಆಗಿರ್ಬೋದು, ನ್ಯಾಯಾಲಯ ಆಗಿರ್ಬೋದು, ಇವತ್ತು ಅದಕ್ಕೆ ಯಾವುದೇ ರೀತಿಯಂತ ಕಠಿಣ ಕಾನೂನು ಕ್ರಮಗಳನ್ನ ತಗೊಂತಾ ಇಲ್ಲ. ಆರೋಪಿಗಳಿಗೆ ಜಾಮೀನಾಗಿರ್ಬೋದು, ಹಲವಾರು ರೀತಿಯಲ್ಲಿ ಅವ್ರಿಗೆ ಬಚಾವಾಗೋದಕ್ಕೆ ಅವಕಾಶಗಳಿದಾವೆ. ಈಗ ಬೇರೆ ದೇಶದಲ್ಲೆಲ್ಲ ಯಾವ ರೀತಿಯಾಗಿ ಕಠಿಣ ಶಿಕ್ಷೆಗಳು ಗಲ್ಲಿಗಾಗ್ತಾ ಇದ್ದಾರೆ ರಸ್ತೆಗಳಲ್ಲಿ, ಮತ್ತೆ ಅವರನ್ನ ಕೈಕಾಲನ್ನ ಕತ್ತರಿಸೋದಂತಾಗಿರ್ಬೋದು, ಅವರಿಗೆ ಇಮಿಡಿಯೇಟ್ ಆಗಿ ಒಂದು ಶಿಕ್ಷೆ ಕೊಡೋಂತಗಳು ಎಲ್ಲಾ ದೇಶದಲ್ಲೂ ಕಾನೂನು ನಡೀತಾ ಇದೆ. ಆದ್ರೆ ನಮ್ಮ ಭಾರತದಲ್ಲಿ ಯಾವುದೇ ರೀತಿಯಾದಂತ ಒಂದು ಕಠಿಣ ಶಿಕ್ಷೆಗಳು ಕಾಣಿಸ್ತಾ ಇಲ್ಲ. ಆದ್ರೆ ಆರೋಪಿಗಳು ಬೇಗ ಬಚಾವಾಗೋದಕ್ಕೆ ಎಲ್ಲಾ ರೀತಿಯಾದಂತ ಒಂದು ಸೌಕರ್ಯಗಳು ಸಿಗ್ತಾ ಇದಾವೆ. ಇದಕ್ಕೆ ನಮ್ಮ ಏನು ಗೃಹ ಮಂತ್ರಿಗಳಾಗಿರುವಂತ ಅಮಿತ್ ಶಾ ಅವರಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಇದ್ರ ಬಗ್ಗೆ ಗಮನ ತಗೊಂಡು ಹೆಣ್ಮಕ್ಳಿಗೆ ಹೆಚ್ಚು ಸುರಕ್ಷತೆ ನೀಡುವಂತ ಒಂದು ಕಾಯ್ದೆ ಕಾನೂನುಗಳನ್ನ ತರಬೇಕು ಅಂತ ಇವತ್ತು ಸಾರ್ವಜನಿಕರು ಯಾವುದೇ ಪಕ್ಷ ಪಾರ್ಟಿಯಿಂದ ಇವತ್ತು ಬಂದು ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ. ಸಾರ್ವಜನಿಕರಾಗಿ ಬಂದು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಿದ್ದಾರೆ.
ಸ್ಟ್ಯಾಂಡ್ಲು.
ಈ ಹೋರಾಟ ಮೌನ ಪ್ರತಿಭಟನೆ. ಎಲ್ಲರೂ ಇವಾಗ ಒಂದ್ 5 ನಿಮಿಷ ಆ ಡಾಕ್ಟ್ರು ಏನು ಇದಾಗಿದ್ದಾರೆ, ಅವರಿಗೆ 5 ನಿಮಿಷ ಶಾಂತಿ ಕೋರೋದಂತ ಈ ಮೂಲಕ ಕೇಳ್ಕೊಂತ ಇದೀನಿ. ಎಲ್ಲ 5 ನಿಮಿಷ ಮೌನ.
ಆಯ್ತು ಬಿಡು. ನೀವ್ಯಾಕೆ ಹಂಗೆ ಮಾಡ್ತಾ ಇದೀರ?